ಹಲೋ ಸ್ನೇಹಿತರೆ, ನಮಸ್ಕಾರ ನಮಸ್ಕಾರ ಕರ್ನಾಟಕ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಸುಂದರವಾದ ಬಾವಿನ ಹೇಗೆ ಮಾಡಬಹುದು ಅನ್ನೋದ್ರ ಬಗ್ಗೆ ಎಲ್ಲ ಡಿಸ್ಕಷನ್ ಮಾಡೋಣ. ಅಂದ್ರೆ ಒಂದು ಬಾವಿ ಅಂದ್ರೆ ಮಣ್ಣನ್ನ ಅಗಿಬೇಕಾದ್ರೆ, ಹೊಂಡ ಮಾಡಬೇಕಾದ್ರೆ ಏನೇನು ತೊಂದರೆ ಆಯ್ತು, ನೆಕ್ಸ್ಟ್ ಒಂದು ring ಇಳಿಸ್ಬೇಕು ಏನು ತೊಂದರೆ ಆಯ್ತು, ಆ ring ಕ್ವಾಲಿಟಿನ ಹೇಗೆ ಚೆಕ್ ಮಾಡಿದ್ವಿ, ಆ ನೀರು ಬರುವಂಥ ಜಾಗನ ಯಾವ ಥರ ನಾವು ಸೆಲೆಕ್ಟ್ ಮಾಡಿದ್ವಿ, ಸೊ ಯಾರ ಹತ್ರನ ಕಾಂಟ್ಯಾಕ್ಟ್ ಮಾಡಿದ್ವಿ, ಸೊ ನೆಕ್ಸ್ಟ್ ಒಂದು ಬಾವಿ, ಒಂದು ಸುಂದರವಾದ ಬಾವಿ ಹೇಗೆ ಮೂಡ್ ಬಂತು, ಇದೆಲ್ಲದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಅದಕ್ಕೂ ಮುಂಚೆ Kashyap Vlogs Kannada channel, Kashyap Vlogs Kannada channel ಇಲ್ಲಿ ಬರುವಂಥ ಕಂಟೆಂಟ್ ಯಾರೆಲ್ಲ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಸರ್ಕಲ್, ರಿಲೇಟಿವ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ಕಂಟೆಂಟ್ಗೆ ಬರೋಣ. ಸೊ ಇದೊಂದು ಬಾವಿ ನಮ್ಮ ಮಲೆನಾಡು ಏರಿಯಾದಲ್ಲಿ, ಅಂದರೆ ಮಲೆನಾಡು ಏರಿಯಾದಲ್ಲಿ ಅಂದರೆ ನಮ್ಮ ಫ್ಯಾಮಿಲಿ ಬಾವಿ, ಒಂದು ತೋಟದ ಮನೆ. ನೀವು ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ನೋಡಿದ್ರೆ ಗೊತ್ತಾಗುತ್ತೆ, ಏಲಕ್ಕಿ ಗಿಡ, ಮೆಣಸಿನ ಗಿಡ, ಹಲಸಿನ ಗಿಡ ಇರುವಂಥದ್ದು. ತೋಟದ ಪಕ್ಕನೇ ನಮ್ಮ ಮನೆ ಎದುರುಗಡೆ ಒಂದು ಬಾವಿ ಬೇಕಾಗಿತ್ತು. ಹಳೇದು ಒಂದು ಬಾವಿ, 30 years old ಬಾವಿ ಇತ್ತು. ಸೊ ಅದು ಕಂಪ್ಲೀಟ್ ಈ ring ಎಲ್ಲ ಏನಾಯ್ತು, ಅದಕ್ಕೆ ಏಜ್ ಆಗಿಬಿಟ್ಟು, ಸೊ ಬೇರೆ ಬೇರೆ ಫ್ಯಾಕ್ಟ್ರಿಂದ, ತುಂಬ ಮಳೆಗಾಲದಿಂದ ಬೇರೆ ಬೇರೆ ಇದರಿಂದ ಫ್ಯಾಕ್ಟರ್ಸಿಂದ ಅದು ಬಾವಿ ಡೆಮಾಲಿಷ್ ಆಯಿತು. ಸೊ ಮಧ್ಯದಲ್ಲಿ ಡ್ಯಾಮೇಜ್ ಆಯಿತು. ಸೊ ಅದನ್ನು ರೀಫಿಲ್ ಮಾಡಿಬಿಟ್ಟು ಪಕ್ಕದಲ್ಲಿ ಹೊಸದಾಗಿ ಬಾವಿಯನ್ನು ತೆಗೆದ್ವಿ. ಒಂದು ಸ್ಮಾಲ್ ಬಜೆಟ್ಗೆ ಇದೊಂದು 5 ಫೀಟ್ ಡಯಾಮೀಟರ್ ಇರುವಂಥದ್ದು. 5 ಫೀಟ್ ಡಯಾಮೀಟರ್ ಅಂದ್ರೆ ಒಂದೆಂಡಿಂದ ಒಂದಡಿಗೆ 5 ಫೀಟ್ ಇರುವಂಥದ್ದು ಒಂದು ring ಬಾವಿ, ಸ್ಮಾಲ್ ಬಾವಿ. ಒಂದು ಸೈಟಲ್ಲಿ ಅಥವಾ ಪೇಟೆ ಮನೆಗಳಲ್ಲಿ, ಟೌನಲ್ಲಿ ಮಾಡುವಂಥ ಬಾವಿ ಇದು. ನಮಗೆ ಸಫಿಷಿಯೆಂಟಾಗಿ ಮನೆ ಕುಡಿಯೋ ನೀರು, ಸುತ್ತಮುತ್ತ ಹೂವಿನ ಗಿಡಗಳಿಗೆ ಹಾಕೋಷ್ಟೇ ಇದು ನಮ್ಮ ಉದ್ದೇಶ ಆಗಿತ್ತು. ಮತ್ತೆ ನಮ್ಮ ಕ್ಯಾಪಿಟಲ್ ಕೂಡ, ಬಂಡವಾಳ ಕೂಡ ತುಂಬಾ ಕಡಿಮೆ ಇತ್ತು. ಅದಕ್ಕೋಸ್ಕರ ನಾವು 5 ಫೀಟ್ಸ್ ಸೆಲೆಕ್ಟ್ ಮಾಡಿಕೊಂಡು ಬಾವಿ ಮಾಡಿದ್ವಿ. ಸೊ ಅದಕ್ಕೂ ಮುಂಚೆ ಈ ಬಾವಿ ಮಾಡಬೇಕಾದ್ರೆ ನಮ್ಗೆ ಏನೆಲ್ಲ ಇಶ್ಯೂಸ್ ಆಯಿತು, ಹೇಗೆ ಜಾಗ ಸೆಲೆಕ್ಟ್ ಮಾಡ್ತೀವಿ ಅವೆಲ್ಲ ನೋಡೋಣ. ಸೊ ಇದೊಂದು ಜಾಗದಲ್ಲಿ ಒಂದಷ್ಟು 3 to 4 feet ಅಷ್ಟು ಡೆಪ್ತ್ ಆಗಿದೆ, ಡೆಪ್ತ್ ತೆಗೆದಿದ್ದೀವಿ. ಇದಕ್ಕೂ ಮುಂಚೆ ನಾವು ಜಾಗನ ಯಾವ ಥರ ಸೆಲೆಕ್ಟ್ ಮಾಡಿದ್ವಿ ಅಂದರೆ, ನಿಮ್ಗೆಲ್ಲರಿಗೂ ಗೊತ್ತಿರೋದು, ನಮ್ಮ ಊರಲ್ಲಿ ಒಬ್ರು ಪುರೋಹಿತರು ಇರ್ತಾರೆ ಅಥವಾ ಒಬ್ರು ಅರ್ಚಕರು ಅಂತ ಇರ್ತಾರೆ, ಅವರಿಗೆ ಅದ್ರ ಬಗ್ಗೆ ಒಂದು ಸ್ವಲ್ಪ ನಾಲೆಡ್ಜ್ ಇರುತ್ತೆ. ಅವ್ರನ್ನ ಕರೆಸಿ ಎಲ್ಲಿ ನೀರು ಬರುತ್ತೆ ಅಂತ ಹೇಳಿದ್ರು. ಕರೆಸಿ ಎಲ್ಲಿ ನೀರು ಬರುತ್ತೆ ಅಂತ ಕೇಳಿದ್ವಿ, ಅವ್ರೊಂದು ಜಾಗ ತೋರಿಸಿದ್ರು. ಸೊ ಅಲ್ಲಿ ಸೆಲೆಕ್ಟ್ ಮಾಡಿದ್ವಿ. ಜೊತೆಗೆ ನಾವು ಯಾರಿಗೆ ನಮ್ಮ ಬಾವಿಯನ್ನು ವಹಿಸಿದ್ವಿ, ಸೊ ಅವ್ರ ಕಡೆ ಒಬ್ರು ಸೂಪರ್ವೈಸರ್ಗೆ ಅದ್ರ ಬಗ್ಗೆ ತುಂಬ ನಾಲೆಡ್ಜ್ ಇತ್ತು. ಅವರು ಒಂದು ತೆಂಗಿನಕಾಯಿ ಇಟ್ಕೊಂಡು ನೋಡಿದ್ರು, ಇಂತಲ್ಲಿ ಒಂದು ಒಳ್ಳೆ ಜಾಗ ನೀರು ಬರುತ್ತೆ, ತುಂಬ ಬೇಗ ಬರುತ್ತೆ, ಒಂದು 15ರಿಂದ 20 ಅಡಿ ಒಳಗಡೆನೆ ನೀರು ಬರುತ್ತೆ ಅಂದರು. ಸೊ ಅದ್ರ ಪ್ರಕಾರ ನಮ್ಗೆ 16 ಅಡಿಗೆ ಒಂದು ಒಳ್ಳೆ ನೀರು ಸಿಕ್ತು ಬಿಡಿ, ಒಂದು ಹಾಫ್ ಫೀಟ್ 1 ಫೀಟ್ ಅಷ್ಟು ನೀರು ಸಿಕ್ಬಿಡ್ತು. ಎಕ್ಸಾಕ್ಟಾಗಿ 15 ಫೀಟ್ಗೆ ನಮಗೆ ನೀರು ಸಿಕ್ತು. ಸೊ ಇವೆಲ್ಲ ಒಂದು ಕ್ರೈಟೀರಿಯಾ ಇಟ್ಕೊಂಡು ನಾವು ಒಂದು ಜಾಗನ ಸೆಲೆಕ್ಟ್ ಮಾಡಿ ಒಂದು ಬಾವಿನ ಶುರು ಮಾಡಿದ್ವಿ. ಸೊ ಈ ಫೋಟೋದಲ್ಲಿ ನೋಡ್ಬೋದು, ಒಂದು 5 ಫೀಟ್ ಅಷ್ಟು ಡಿಗ್ ಆಗಿದೆ, ಅಂದ್ರೆ ಒಂದು ಹೊಂಡವನ್ನು ತೆಗೆದಿದ್ದೀವಿ. ಸೊ ಇಲ್ಲಿ ತನಕ ನಮಗೆ ಸೇಫ್ ಆಗಿ ಕೆಲಸ ರನ್ ಆಗ್ತಾ ಇತ್ತು. ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಏನಾಯ್ತು ಅಂದ್ರೆ, ಸೊ ಒಂದು 15 ಫೀಟ್ 16 ಫೀಟ್ ಬಂದಾಗ ನಮಗೆ ನೀರಿನ ಪಸೆ ಶುರುವಾಯಿತು. ನೀರಿನ ಪಸೆ ಬಂದಾಗ ಅಂದ್ರೆ ನಮಗೆ ಒಂದು ಅಂತರ್ಜಲ, ಒಂದು ಜಲ ಅನ್ನೋದು ಸಿಗ್ತಾ ಹೋಯ್ತು. ಸಿಕ್ಕಿದಾಗ ಏನಾಯ್ತು, ಅಲ್ಲಿ ನಮಗೆ ಮೇಲ್ಗಡೆಯಿಂದನೂ ಸ್ವಲ್ಪ ಮಣ್ಣುಗಳು ಕುಸಿತ ಶುರುವಾಯಿತು. ಹಾಗೆ ಒಳಗಡೆನೂ ಕೂಡ ತುಂಬಾ ಮಣ್ಣುಗಳು ಕುಸಿಯೋಕೆ ಹಿಡಿತು. ಸೊ ಯಾಕೆಂದ್ರೆ ಈ ಮಣ್ಣಿನ ಈ ಜಾಗದಲ್ಲಿರೋ ನಮ್ಗೆ ಸಿಕ್ಕಿರುವಂಥ ಮಣ್ಣು ತುಂಬಾ ಒಳ್ಳೆ ಕ್ವಾಲಿಟಿ ಮಣ್ಣಲ್ಲ, ಅಂದ್ರೆ ಅದರದ್ದು ಹೋಲ್ಡ್ ಅಂದ್ರೆ ಹಿಡಿದಿಟ್ಕೊಳ್ಳುವಂಥ ಅಂಶ ತುಂಬಾ ಕಡಿಮೆ ಇದೆ. ಅಂದ್ರೆ ಕಾಕ್ತಾಳಿ ಮಣ್ಣು ಅಂತ ನಮ್ಮ ಮಲೆನಾಡು ಭಾಷೆಯಲ್ಲಿ ಹೇಳ್ತೀವಿ. ಅದ್ರ ಕೆಳಗಡೆ ಹೋಗ್ತಾ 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 ಹಿಟ್ಟು ಮಣ್ಣು. ಇದರಿಂದ ಏನಾಗುತ್ತೆ ಅಂದ್ರೆ ತುಂಬಾ ನೀರು ಬಂದಂಗೋ, ನೀರಿನ ಪಸೆ ಬಂದಂಗೋ ಮಣ್ಣು ಜರಿತಾ ಬರುತ್ತೆ ಒಳಗಡೆ. ಸೊ ಒಳಗಡೆ ಕೆಲಸ ಮಾಡುವಂಥ ಲೇಬರ್ಗೆ ತುಂಬಾ ರಿಸ್ಕ್ ಆಗಿರುತ್ತೆ, ತುಂಬಾ ಸೇಫ್ಟಿ ಇಶ್ಯೂಸ್ ಆಗುತ್ತೆ. ಸೊ ಈ ತರ ಇದ್ದಾಗ ನಾವ್ ಏನ್ ಮಾಡಿದ್ವಿ ಅಂದ್ರೆ, ಸೊ ಅದು ಕೂಡ ಇದೇ image, same continue image. So ಕೆಳಗಡೆ ನೋಡ್ಬೋದು ನೀವು 16 ಫೀಟ್ಗೆ ಒಂದು ನೀರಿನ ಪಸೆ ಬಂದಿರುವಂಥದ್ದು. ಅದ್ರ ನೆಕ್ಸ್ಟ್ ಡೇಗೆ ಆಲ್ಮೋಸ್ಟ್ ಬಿಡಿ 1.5 ಫೀಟ್ ಅಷ್ಟು ನೀರು ನಿಂತು ಬಿಟ್ಟಿತ್ತು. ಸೊ ನಮಗೆ 16 ಫೀಟ್ಗೆ ಎಕ್ಸಾಕ್ಟ್ ಆಗಿ ಸಿಕ್ಕಿದೆ. ಸೊ ಇದು ಆ ಟೈಮಲ್ಲಿ ಸಮ್ಮರ್ ಟೈಮ್ ಅಂತ ಅಂದ್ಬಿಟ್ಟು ನಾವು ತುಂಬ ಟೆಂಪ್ರೇಚರ್ ಇದೆಯಲ್ಲ, ಸೊ ಅದಕ್ಕೆ ಒಂದು ಮೇಲ್ಗಡೆ ಕವರ್ ಮಾಡ್ಕೊಂಡ್ರು ಲೇಬರು. ಸೊ ಅವ್ರಿಗೆ ನಾವು ಸಪೋರ್ಟ್ ಮಾಡಿದ್ವಿ, ಯಾಕಂದ್ರೆ ಬೇಸಿಗೆಯಲ್ಲಿ ತುಂಬ ಈ ಸಮ್ಮರಲ್ಲಿ ಕೆಲಸ ಮಾಡೋದು ಕಷ್ಟ ಅಂತ. ಸುತ್ತಮುತ್ತ ನೋಡ್ಬೋದು ನೀವು ಬ್ಯಾಕ್ಗ್ರೌಂಡ್ ಬಾಳೆ ಗಿಡ, ಏಲಕ್ಕಿ ಗಿಡ, ಮೆಣಸಿನ ಗಿಡಗಳು, ಸೊ ಕಾಳು ಮೆಣಸಿನ ಗಿಡಗಳು ಎಲ್ಲವೂ ಇದೆ. ಒಂದು ಸುಂದರವಾದ ವಾತಾವರಣ ಅಂತ ಹೇಳ್ಬೋದು. ಸೊ ನಮ್ಮ ಲೇಬರು ಕೂಡ ಹಾಗೆ, ಈ ಬಾವಿಯಲ್ಲಿ ಎಸ್ಪೆಷಲಿ ಬಂದ ಲೇಬರ್ಗಳಿಗೆ ನಾವು thanks ಹೇಳಲೇಬೇಕು. ಒಂದು ಗಿಡಕ್ಕೂ ಡ್ಯಾಮೇಜ್ ಮಾಡ್ದೇನೆ, ಇರುವಂಥ ಸಣ್ಣದಾದ ಜಾಗದಲ್ಲಿ ಒಂದು ಗಿಡನೂ ಕಟ್ ಮಾಡ್ದೇನೆ ಇರುವಂಥ ಜಾಗದಲ್ಲಿ ನಮಗೆ ಒಂದು ಸುಂದರವಾದ ಬಾವಿಯನ್ನು ಮಾಡಿಕೊಟ್ಟಿದ್ದಾರೆ. ಸೊ ಲೇಬರ್ ಕಡೆ ನಾವು ಒಂದು ಎಳ್ಳಷ್ಟು ಆ ಮಿಸ್ಟೇಕನ್ನು ತೋರಿಸ್ಲಿಕ್ಕಾಗಲ್ಲ. ಸೊ ಯಾವಾಗ ನಾವು ಮಣ್ಣು ಜರಿತಾ ಬಂತು, ಸೊ ಇಮಿಡಿಯೇಟ್ಲಿ ನಾವು ರಿಂಗ್ಗಳನ್ನ ತಂದು ಸ್ಟಾಕ್ ಮಾಡಿದ್ವಿ. ಅಂದ್ರೆ ನಮ್ಮ ಲೇಬರ್ಸು ಮತ್ತು ಸೂಪರ್ವೈಸರು ನಾವೆಲ್ಲ ಡಿಸೈಡ್ ಮಾಡಿ, ಸೊ ಇನ್ನು ರಿಸ್ಕ್ ತಗೊಳ್ಳೋದು ಬೇಡ, ಕೆಳಗಡೆ ಜರಿತಾ ಇದೆ, ಸೊ ತುಂಬಾ ಪಸೆ ಇದೆ, ಮಣ್ಣು ಕೂಡ ಅದ್ರ ಹಿಡಿದಿಟ್ಕೊಳ್ಳೋದು ಗಟ್ಟಿಯಾದ ಮಣ್ಣಲ್ಲ, ತುಂಬಾ ಮೃದುವಾದ ಮಣ್ಣು, ನೀರು ಬಂದಂಗ ಕುಸಿತಾ ಇದೆ. ಸೊ ಹಾಗಾಗಿ ನಾವು ring ಅನ್ನ ಇಳಿಸ್ಕೊಂಬೇಡ ಅಂತ ಡಿಸೈಡ್ ಮಾಡಿದ್ವಿ. ಇದು ನೋಡಿ, ನಾವು ಚೂಸ್ ಮಾಡಿರುವಂತ ring almost 1.5 feet ring. ಅಂದ್ರೆ ಈ ರಿಂಗಿನ ಮೇಲಿಂದ ಕೆಳಗೆ, ಅಂದ್ರೆ ಒಂದು ರಿಂಗಿನ ಎತ್ತರ 1.5 ಫೀಟ್, ಅಂದ್ರೆ 1.5 ಅಡಿಯಷ್ಟು ring ಅನ್ನ ನಾವು ಸೆಲೆಕ್ಟ್ ಮಾಡಿದ್ವಿ. ರೀಸನ್ ಇಷ್ಟೇ, ಕಡಿಮೆ ring ಆದಷ್ಟು ನಾವು ಪ್ಯಾಚ್ಗಳು ಹಾಕೊಬೇಕಾಗುತ್ತೆ. ಸೊ ಮತ್ತೆ ಏನಾಗುತ್ತೆ, ಅದರ ಗುಣಮಟ್ಟ ಕಂಪೇರ್ ಟು ಅಂದ್ರೆ ಬಿಗ್ಗರ್ ಸೈಜ್ ರಿಂಗಿಗೆ ಕಂಪೇರ್ ಮಾಡಿದ್ರೆ, ದೊಡ್ಡ ರಿಂಗಿಗೆ ಕಂಪೇರ್ ಮಾಡಿದ್ರೆ ಸಣ್ಣ ರಿಂಗಿಂದು ring ಕ್ವಾಲಿಟಿ ತುಂಬಾ ಕಡಿಮೆ ಇರುತ್ತೆ ಅಂದ್ಬಿಟ್ಟು. ಮತ್ತೆ ಈ ತರ ಲೂಸ್ ಮಣ್ಣಿದ್ದಾಗ ಸೈಡಲ್ಲಿ ಏನಾದರೂ ಈ ಮಣ್ಣುಗಳು ಮಳೆಗಾಲದಲ್ಲಿ ತುಂಬಾ ಪಸೆಗೆ ಮಣ್ಣುಗಳು ಜರಿದಾಗ ಬಾವಿ ಒಳಗೆ ಆ ದುಂಡಿನ ಅಂಶ, ಕೊಳಕು ಮಣ್ಣಿನ ಅಂಶ, ಅಂದ್ರೆ ಕೊಳಕು ಅಂದ್ರೆ ಆ ಥರ ಅಂತಲ್ಲ, ಮಣ್ಣಿನಲ್ಲಿ ಬರುವಂತ ಆ ಏನಿದೆ ಮಣ್ಣೇನಿದೆ ಅದು ಬಾವಿ ಒಳಗೆ ಹೋಗ್ಬಾರ್ದು ಅಂದ್ಬಿಟ್ಟು, ಮತ್ತೆ ಆ ಬಿಟ್ವೀನ್ ಜಾಯಿಂಟ್ ಏನಿದೆ ತುಂಬಾ ಕಡಿಮೆ ಆಗ್ಬೇಕು ಅನ್ನೋ ಉದ್ದೇಶದಿಂದ ನಾವೇನ್ ಮಾಡಿದ್ವಿ, ಹೈಯರ್ ಸೈಜ್ ring ಅನ್ನ ಸೆಲೆಕ್ಟ್ ಮಾಡಿದ್ವಿ, 1.5 ಫೀಟ್. ಸೊ ಇದ್ರದ್ದು ಎತ್ತರ ಏನಿದೆ ಅದು 1.5 ಫೀಟ್, 1.5 ಅಡಿಯಷ್ಟು ನಾವು ಸೆಲೆಕ್ಟ್ ಮಾಡಿದ್ವಿ.
ನೆಕ್ಸ್ಟ್ ನೋಡಿ ಕೂಡ ಅದೇ ಕೂಡ, ಸೊ ಅದೇ ring. ಸೊ ಇಲ್ಲೂ ಕೂಡ ಅದೇ ring ಇರುವಂಥದ್ದು. ಸೊ ನೆಕ್ಸ್ಟ್ ನೋಡೋಣ, ಆ ring ಎಲ್ಲ ನಾವು ಸೆಲೆಕ್ಟ್ ಮಾಡಿದ್ಮೇಲೆ, ring ಎಲ್ಲ ಸೆಲೆಕ್ಟ್ ಮಾಡಿದ್ಮೇಲೆ ನಾವೇನ್ ಮಾಡಿದ್ವಿ ನೋಡಿ, ಈ ಥರ ring ಸೆಲೆಕ್ಟ್ ಆಗಿದೆ. ಸೊ ನೀವು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡ್ಬೋದು. ಸೊ ಆಗ ಫೋಟೋ ಮಾತ್ರ ತೋರಿಸಿದ್ದೆ. ಇದರ ಥಿಕ್ನೆಸ್ಸು ನೀವೆಲ್ಲ ನೋಡ್ಬೋದು. ಸೊ ಒಂದು ಒಳ್ಳೆ ಥಿಕ್ನೆಸ್ ಇರುವಂಥ ring, ಆಲ್ಮೋಸ್ಟ್ 2 ಇಂಚಷ್ಟು ಥಿಕ್ನೆಸ್ ಇರುವಂಥ ring. ಸೊ ಇದು ನೀರಿರುವಂಥದ್ದು ಒಂದು ವಿಡಿಯೋ. ನೀರು ಬಂದಾದ್ಮೇಲೆ ಒಂದು ಸಣ್ಣದಾದ ಗಂಗಾ ಜಲಕ್ಕೆ ನಾವು ಪೂಜೆ ಅಂತ ಮಾಡ್ತೀವಿ. ಸೊ ಹಾಗಾಗಿ ನಿಮ್ಗೆ ಇಲ್ಲಿ ಅರಿಶಿನ ಕುಂಕುಮ ಎಲ್ಲ ಕಾಣ್ಬೋದು. ನೀರು ಬಂದ್ಮೇಲೆ ಒಂದು ಸಣ್ಣದಾದ ಪೂಜೆ. ಓಕೆ, ಸುಂದರವಾಗಿ ನಾವು ಯಾವ ಥರ ಅದನ್ನ ಮಣ್ಣು ತೆಗಿಯೋಕ್ಕೆ ಯಾವ ಥರ ಮಾಡ್ಕೊಂಡಿದ್ವಿ ಅದರೆಲ್ಲದ್ರ ಬಗ್ಗೆ. ನೆಕ್ಸ್ಟ್ ಇದೊಂದು ವಿಡಿಯೋ, ನಾವು ring ಯಾವ ಥರ ಇತ್ತು ಅಂತ ಅಂದ್ಬಿಟ್ಟು, ಎಷ್ಟು ರಿಂಗ್ಗಳನ್ನ ತುಂಬಾ ring ಲೋಡ್ ತಂದು ಹಾಕಿದ್ಮೇಲೆ ಯಾವ ಥರ ಇತ್ತು ಅಂತ. ಆಲ್ಮೋಸ್ಟ್ ನಾವೊಂದು 30 ಫೀಟಿಗೆ ಆಗುವಷ್ಟು, 30 ಅಡಿಗೆ ಆಗುವಷ್ಟು ನಾವು ರಿಂಗ್ಗಳನ್ನ ಶೇಖರಣೆ ಮಾಡ್ಕೊಂಡ್ವಿ. ಅಂದ್ರೆ ತಂದು ಬೇರೆ ಕಡೆಯಿಂದ ತಂದು ಇಲ್ಲಿ ಸ್ಟೋರ್ ಮಾಡಿದ್ವಿ ರಿಂಗ್ಗಳನ್ನ. ನೀವು ನೋಡ್ಬೋದು ಎಷ್ಟು ರಿಂಗ್ಗಳಿದೆ ಅಂತ ಅಂದ್ಬಿಟ್ಟು. ಓಕೆ, ಈ ರಿಂಗ್ಗಳೆಲ್ಲ ಸೆಲೆಕ್ಟ್ ಆದ್ಮೇಲೆ, ring ಎಲ್ಲ ಸೆಲೆಕ್ಟ್ ಆದ್ಮೇಲೆ ಓಕೆ ನಾವು ತಂದು ಇಳಿಸಿದಾಗ ನೋಡಿ, ಈ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ನಿಮ್ಗೆ ಹೇಳಕ್ ಮರ್ತ್ಬಿಟ್ಟೆ. ಈ ring ಅನ್ಲೋಡ್ ಮಾಡೋಷ್ಟೊತ್ತಿಗೆ ಅಂದ್ರೆ ಪಿಕಪ್ ಅಲ್ಲೋ ಟ್ರಕ್ ಅಲ್ಲೋ ಬರುತ್ತೆ. ಟ್ರಕ್ ಅಲ್ಲಿ ಬಂದಾಗ ಕೆಳಗಡೆ ಇಳಿಸ್ಬೇಕಾದ್ರೆ ಸೊ ಎಂಥದೇ ring ಆಗ್ಲಿ ಅದ್ರ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತಂದ್ರೆ ಎಷ್ಟೇ ಸ್ಮೂತ್ ಆಗಿ ಇಳಿಸಿದ್ರು ಅದು ಡ್ಯಾಮೇಜ್ ಆಗೋಗುತ್ತೆ ring ಅನ್ಲೋಡ್ ಮಾಡ್ಬೇಕಾದ್ರೆ. ಸೊ ಟ್ರಕ್ ಇಂದ ಕೆಳಗಡೆ ಎತ್ತಾಕ್ಬೇಕಾದ್ರೆ ಸೊ ಹಗ್ಗದಲ್ಲಿ ನಾರ್ಮಲ್ ಆಗಿ ಇಳಿಸ್ತಾರೆ. ಸೊ ಅಂತ ರಿಂಗ್ಗಳು ಏನಾರು ಡ್ಯಾಮೇಜ್ ಆಯ್ತು ಅಂದ್ರೆ, ಒಂದು ಸಿಂಗಲ್ ring ಕೂಡ ಡ್ಯಾಮೇಜ್ ಆಯ್ತು ಅಂದ್ರೆ ಸೊ ನಿಮ್ಗೆ ಆ ring ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಬೇಸಿಕ್. ನಾನು ಯಾವುದೋ ಒಂದು ನಮ್ಮ ಮನೆ ಅದೊಂದು ಬ್ರಿಕ್ ಇಳಿಸ್ಬೇಕಾದ್ರೆ, ಇಟ್ಟಿಗೆ ಇಳಿಸ್ಬೇಕಾದ್ರೆ ಹೇಳಿದ್ದೆ, ಸೇಮ್ ಪ್ರಿನ್ಸಿಪಲ್ ಇಲ್ಲೂ ಕೂಡ. ನಿಮ್ಗೆ ಇಲ್ಲೊಂದು ring ಕೆಳಗಡೆ ಇಳಿಸ್ಬೇಕಾದ್ರೆ ಡ್ಯಾಮೇಜ್ ಆಯ್ತು ಅಂದ್ರೆ ಆ ring ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ಟು. ಸೊ ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟು ಅದನ್ನ ರೋಲ್ ಮಾಡ್ತಾರೆ, ಅಂದ್ರೆ ಎಲ್ಲಿ ಇಳಿಸಿದ್ದಾರೆ ಅದರಿಂದ ಬಾವಿಗೆ ತರಬೇಕಾದ್ರೆ, ಬಾವಿಗೆ ಆ ಜಾಗಕ್ಕೆ ತರಬೇಕಾದ್ರೆ ಉರುಡಿಸ್ಕೊಂಡು ಉರುಡಿಸ್ಕೊಂಡು ಅಂದ್ರೆ ಒಂಥರ ನಿಮ್ಗೆ ಈ ರೋಲ್ ಮಾಡ್ಕೊಂಡ್ ಬರ್ತಾರೆ. ನಾವು ಸಣ್ಣ ಮಕ್ಕಳು ಸಣ್ಣ ಇದ್ದಾಗ ನೀವು ಸೈಕಲ್ ಚಕ್ರನ ತಿರ್ಗಿಸ್ತೀವಲ್ಲ, ಆ ತರ ತಿರ್ಗಿಸ್ಕೊಂಡು ಬರ್ತಾರೆ. ಸೊ ಆ ತರ ಬಂದಾಗ ನಿಮ್ಗೆ ಏನಾದ್ರೂ ಡ್ಯಾಮೇಜ್ ಆಯ್ತು ಅಂದ್ರೆ ಸೊ ring ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ. ಇಲ್ಲಿ ನೋಡ್ಬೋದು, ಸ್ವಲ್ಪ ಇದು ವಿಡಿಯೋ ಬಂದ್ಬಿಟ್ಟು ಸ್ವಲ್ಪ ಉಲ್ಟಾ ಇದೆ. ಸೊ ಅದು ಹೇಗೆ ರೊಟೇಟ್ ಮಾಡೋದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ಬೇರೆ ಸಾಫ್ಟ್ವೇರ್ ಏನಾದ್ರು ಬೇಕಾಗುತ್ತೆ. ನಿಮ್ಗೆ ಒಂದು ಯೂಟ್ಯೂಬಲ್ಲಿ ವಿಡಿಯೋ ನೆಕ್ಸ್ಟ್ ಒಂದ್ 2 ಸರಿ 3 ಸರಿ ನೋಡ್ಬೇಕಾದ್ರೆ ಗೊತ್ತಾಗುತ್ತೆ ಅನ್ಸುತ್ತೆ. ಸೊ ಈ ತರ ತುಂಬಾ ಜನ 7-8 ಜನ ಲೇಬರ್ಸು ಇದನ್ನ ಉಲ್ಟಾ ಅಂದ್ರೆ ರೊಟೇಟ್ ಮಾಡ್ಕೊಂಡ್ ಬರ್ತಾರೆ.
ಆ ರೊಟೇಟ್ ಮಾಡ್ಕೊಂಡ್ ಬಂದಾಗ ಏನಾದರೂ ring ಏನಾದ್ರು ಡ್ಯಾಮೇಜ್ ಆಯ್ತು, ಯಾಕಂದ್ರೆ ನಾರ್ಮಲ್ ಫ್ಲೋರ್ ಇರಲ್ಲ, ತುಂಬಾ ಫ್ಲೋರಲ್ಲಿ ನೆಲದಲ್ಲಿ ಅನ್ಇವನೆನ್ಸ್ ಇದ್ದೇ ಇರುತ್ತೆ, ಹೊಂಡ ಎತ್ತರ ಗುಂಡಿಗಳಿರ್ತವೆ.
ಹಾ ಅಷ್ಟೇ ಮಾಡೋದು ಬಿಡು, ನೀನ್ ಹೇಳಿದ ಬೇಡ.
ಅವು ಇದ್ದಾಗ ಡ್ಯಾಮೇಜ್ ಆಯ್ತು ಅಂದ್ರೆ ಆ ರಿಂಗಲ್ಲಿ ಕ್ವಾಲಿಟಿ ಇಲ್ಲ ಅಂತ ಅರ್ಥ.
ಸರಿ ಸರಿ ಸರಿ
ನೋಡಿ, ಈ ತರ ಹಗ್ಗ ಕಟ್ಟಿ ಸಡನ್ ಆಗಿ ಬಿಡ್ತಾರೆ.
ರೈಟ್, ಹೌದಾ ಹೌದಾ.
ನೋಡಿ, ಒಂದು ಬಡಿಗೆ ಮೇಲೆ ಕೆಳಗೆ ಇಳಿಸ್ಕೊಂಡು ನೆಕ್ಸ್ಟ್ ಏನ್ ಮಾಡ್ತಾರೆ, ಸಡನ್ ಆಗಿ ಬಾವಿ ಒಳಗೆ ಇಳಿಸ್ತಾರೆ. ಸ್ವಲ್ಪ ಇದು ರಾಂಗ್ ಆಗಿ ನಿಮ್ಗೆ ವಿಡಿಯೋ ಪ್ಲೇ ಮಾಡ್ತೇನೆ. ಒಂದಷ್ಟು ring ಇಳಿಸಿ ಆಗಿದೆ, ಸೊ ಅದ್ರ ಮೇಲೆ ಇಳಿಸಿರುವಂಥದ್ದು. ಓಕೆ ನೋಡಿ, ಈಗ ನೋಡಿ, ಸೊ ಅಲ್ಲಿಂದ ಎಳೆದು ಬಾವಿ ಒಳಗೆ ಹಾಕ್ಬಿಡ್ತಾರೆ ಹಗ್ಗದಲ್ಲಿ. ಸೊ ಈ ತರ ಹೆವಿ ಪ್ರೋಸೆಸ್ ಇದ್ದಾಗ ನಿಮ್ಗೆ ಎಂತ ತುಂಬಾ ಲೋ ಕ್ವಾಲಿಟಿ ring ಏನಾದ್ರು ಮಾಡಿದ್ರೆ ಡೆಫಿನೆಟ್ಲಿ ring ಡ್ಯಾಮೇಜ್ ಆಗೋಗ್ಬಿಡುತ್ತೆ, ಬ್ರೇಕ್ ಆಗ್ಬಿಡುತ್ತೆ. ಎಲ್ಲಾರು ಒಂದ್ ಕಡೆ ಕ್ರ್ಯಾಕ್ ಬರುತ್ತೋ ಇಲ್ಲೋ ಕಟ್ ಆಗುತ್ತೆ, ಏನಾದ್ರು ಒಂದು ಆಗೇ ಆಗುತ್ತೆ. ನೋಡಿ ನೋಡಿ ಬಿಡ್ತಾರೆ ನೋಡಿ, ಈಗ ಬಿಡ್ತಾರೆ ನೋಡಿ, ಬಿಟ್ರು ಬಿಟ್ರು. ಹಾ, ಕರೆಕ್ಟಾಗಿ ಬಾವಿ ಮೇಲೆ ಕರೆಕ್ಟಾಗಿ ತಂದು ಇಟ್ಕೊಂಡ್ರು. ಒಂದು ದಪ್ಪನ ಯಾವ್ದು ಹಗ್ಗದಲ್ಲಿ, ಮೂರು ಹಗ್ಗದಲ್ಲಿ ನೆಕ್ಸ್ಟ್ ಕೆಳಗೆ ಇಡ್ತಾ ಹೋಗ್ತಾರೆ ನೋಡಿ.
ಯಾವುದು ಮನೆನಾ? ಅದೇ 40 ಆದ್ರ ಲೆಕ್ಕಗಳು ಭಾರಿ ರೇಟ್ ಅಲ್ಲ ಇದು.
ನೋಡಿ
ಒಟ್ಟು 2000.
ನೋಡಿ, ಓಕೆ, ಒಂದು 16 ಫೀಟ್ ತನಕ, 16 ಫೀಟ್ ತನಕ ನಾವು ಏನ್ ಬಾವಿ ತೆಗೆದಿದ್ವಿ. ನೆಕ್ಸ್ಟ್ ಇಮಿಡಿಯೇಟ್ ಆಗಿ ring ಇಳಿಸ್ಕೊಂಡು ಹೋದ್ವಿ, ring ಇಳಿಸಿದ್ವಿ ಅಪ್ ಟು ತನಕ. ನೆಕ್ಸ್ಟ್ ಏನ್ ಮಾಡಿದ್ವಿ, ನೆಲದಲ್ಲಿ ಕೊರಿತಾ ಬಂದ್ವಿ. ಸೊ ನೆಕ್ಸ್ಟ್ ಕೆಳಗಡೆ ಕೊರಿತಾ ಬಂದ್ವಿ. ಇದು ring ಇಳಿಸೋ ಪ್ರಕ್ರಿಯೆ. ಇಲ್ಲಿ ಏನಾದ್ರೂ ನಿಮ್ಮ ring ಕ್ವಾಲಿಟಿ ಚೆನ್ನಾಗಿಲ್ಲ ಅಂತಂದ್ರೆ ಸೊ ಡೆಫಿನೆಟ್ಲಿ ಡ್ಯಾಮೇಜ್ ಆಗೇ ಆಗುತ್ತೆ. ಓಕೆ, ಸೊ ಅದ್ರ ಕೆಳಗಡೆ ಪ್ರತಿ ring ಸಂದಿನೂ ನಾವು ಒಂದು ಸ್ಮಾಲ್ ಚಕ್ಕೆ ಅಂತೇಳಿ ಒಂದು ಸ್ಮಾಲ್ ಪೀಸನ್ನು ಕೊಟ್ಕೊಳ್ತೀವಿ. ಅದನ್ನ ನೆಕ್ಸ್ಟ್ ನಾವು ಬಾವಿ ಕಂಪ್ಲೀಟ್ ಆದ್ಮೇಲೆ ತೆಗಿತೀವಿ. ಯಾಕಂದ್ರೆ ಬಾವಿ ಎಂಡಲ್ಲಿ ಏನಾದರೂ ನೀರು ಬಂದ್ರೆ ಅಥವಾ ಬೇರೆ ಬೇರೆ ರೀಸನ್ಗೆ ಅದೊಂದು ಸೇಫ್ಟಿಯಾಗಿರ್ಲಿ ಅಂತ ಅಂದ್ಬಿಟ್ಟು. ಓಕೆ, ಸೊ ಇದು ಹಳೆ ವಿಡಿಯೋ ಆಯ್ತು, ಇದು ಅದೇ ಇಲ್ಲಿ ಕರೆಕ್ಟ್ ಇದೆ. ಇದು ಕಂಪ್ಲೀಟ್ ನಾವೊಂದು 16 ಫೀಟ್ 17 ಫೀಟ್ ಅಷ್ಟು ಏನಿದೆ ಅದಕ್ಕೆ ring ನಿಲ್ಸಿದೀವಿ. ಕೆಳಗಡೆ ನಿಮಗೆ ತುಂಬಾ ಡಾರ್ಕ್ ಇರೋದ್ರಿಂದ ಸೊ ಕಾಣ್ತಾ ಇಲ್ಲ. ಸೊ ಎಲ್ಲೋ ರಿಂಗ್ಗಳ ಶೇಕ್ ಆಗಬಾರ್ದು ಅಂದ್ಬಿಟ್ಟು ಸುತ್ತ ಮರದ ಬುಜ್ಜಿಗಳನ್ನ ಕೊಟ್ಟಿದೀವಿ. ಸೊ ಅಂದ್ರೆ ಮೂವ್ಮೆಂಟ್ ಅಲ್ಲಿ ಇಳಿಬೇಕಾದ್ರೆ ನೋಡಿ, ಸಂಧಿ ಸಂಧಿ ಅಂದ್ರೆ ಒಂದು ring ಮಧ್ಯೆ ಕಲ್ಲುಗಳು ಕೊಟ್ಕೊಂಡಿದೀವಿ, ಅದ್ ನೆಕ್ಸ್ಟ್ ತೆಗಿತೀವಿ. ಓಕೆ, ನೀವು ನೋಡ್ಬೋದು ನೀಟಾಗಿ ಎಲ್ಲೋ ಒಂದು ring ಡ್ಯಾಮೇಜ್ ಆಗದೇನೆ ನೀಟಾಗಿ ಡಂಪ್ ಆಗಿರೋದು, ಅಂದ್ರೆ ಮೀನ್ಸ್ ಕೆಳಗೆ ಇಳಿಸಿರುವಂಥದ್ದು.
ಸೊ ಎಲ್ಲ ring ಕಂಪ್ಲೀಟ್ ಆದಮೇಲೆ ನಮಗೆ ಒಂದು 20 ಫೀಟ್ ಸಾರಿ 30 ಫೀಟ್ ಅಷ್ಟು ನಾವು ಬಾವಿನ ತೆಗೆದ್ವಿ. ಸೊ ನೆಕ್ಸ್ಟ್ ನೀರು ಬಂದಿದೆ. ನೀರು ಬಂದಾದ್ಮೇಲೆ ನಾವೇನು ಮಾಡಿದ್ವಿ ಅಂತಂದ್ರೆ, ಸೊ ಕಂಪ್ಲೀಟ್ ring ಆದಮೇಲೆ ಪ್ರತಿಯೊಂದು ring ಮಧ್ಯೆ ನಾವು ಕಲ್ಲುಗಳ ಪೀಸ್ಗಳು ಏನು ಕೊಟ್ಟಿದ್ವಿ, ಸೊ ಅದನ್ನ ಕಂಪ್ಲೀಟ್ ಆಗಿ ತೆಗೆದ್ಬಿಟ್ಟು ಈ ತರ ಸಿಮೆಂಟ್ ಪ್ಲಾಸ್ಟರ್ನ ಮಾಡಿದ್ವಿ, ಸಿಮೆಂಟ್ ಪ್ಲಾಸ್ಟರ್ನ. ಸೊ ಅದಕ್ಕೂ ಮುಂಚೆ ನಾವೇನಾಗಿದೆ, ಸೈಡಲ್ಲಿ ಏನು ಗ್ಯಾಪ್ ಇರುತ್ತಲ್ಲ, ಬಾವಿ ಸುತ್ತ ಏನು ಗ್ಯಾಪ್ ಇರುತ್ತಲ್ವ ಆ ring ಔಟರ್ ಸೈಡು, ಅದಕ್ಕೆ ನಾವು ಒಂದು ಬೇಬಿ ಜೆಲ್ಲಿ ಅಂತ ಏನು ಯೂಸ್ ಮಾಡ್ತೀವಲ್ಲ ಕಾಂಕ್ರೀಟಲ್ಲಿ, ಆ ಬೇಬಿ ಜೆಲ್ಲಿನ ಒಂದು 2 ಲೋಡ್ ಅಷ್ಟು ಇಳಿಸಿದ್ವಿ. ಯಾಕೆ ರೀಸನ್ ಅಂದ್ರೆ ಇಷ್ಟೇ, ನಿಮಗೆ ಸೈಡಲ್ಲಿ ಮಣ್ಣೇನಿದೆ ಅದು ಜರಿಬಾರ್ದು, ಮತ್ತೆ ಮಣ್ಣು ಜರಿದಾಗ ಅಂದ್ರೆ ನೆಲದ ತಂಪಿಗೆ, ಅಂದ್ರೆ ನೆಲದ ತಂಪಿರುತ್ತಲ್ವಾ, ನೆಕ್ಸ್ಟ್ ring ಡೌನ್ ಆಗ್ತಾ ಹೋಗ್ಬಾರ್ದು. ಅಂದ್ರೆ ಮಣ್ಣು ಮತ್ತೆ ring ಮಧ್ಯೆ ಏನ್ ಗ್ಯಾಪ್ ಇರುತ್ತೆ ಅಲ್ಲಿ ಜಲ್ಲಿ ಹಾಕಿದಾಗ ನಿಮ್ಗೆ ಫ್ರಿಕ್ಷನ್ ಜನರೇಟ್ ಆಗುತ್ತೆ. ಆ ಫ್ರಿಕ್ಷನ್ ಜನರೇಟ್ ಆದಾಗ ನಿಮ್ಗೆ ring ಅನ್ನ ಆ ಜಲ್ಲಿಗಳು ಹೋಲ್ಡ್ ಇಟ್ಕೊಳ್ಳುತ್ತೆ, ಅಂದ್ರೆ ಹಿಡಿದು ಇಟ್ಕೊಳ್ಳುತ್ತೆ. ಮಣ್ಣಾದ್ರೆ ಸಡನ್ ಆಗಿ ಬಿಟ್ಬಿಡುತ್ತೆ, ಯಾಕಂದ್ರೆ ring ಲೋಡ್ ತುಂಬಾ ಜಾಸ್ತಿ ಇರುತ್ತೆ, ಮಣ್ಣು ತುಂಬಾ ಸ್ಮೂತ್ ಇರುತ್ತೆ. ಆ ಜಲ್ಲಿನ ಹಾಕಿದಾಗ ಏನ್ ಮಾಡುತ್ತೆ, ನಾರ್ಮಲಿ ಆ ring ಅನ್ನ ಅದು ಹೋಲ್ಡ್ ಮಾಡಿ ಇಟ್ಕೊಳ್ಳುತ್ತೆ. ಸೊ ಅವಾಗ ಏನಾಗುತ್ತೆ, ರಿಂಗ್ಗಳು ಕೆಳಗೆ ಹೋಗಲ್ಲ. ಏನಾದ್ರು ಭೂಮಿ ಏನಾದ್ರು ಸ್ವಲ್ಪ ಕುಸಿತ ಕೆಳಗಡೆ ಬಾಟಮ್ ಅಲ್ಲಿ ಕುಸಿತ ಬಂದ್ರು, ಸೊ ನಮ್ಮ ರಿಂಗ್ಗಳು ನಾವು ಯಾವ ಪೊಸಿಷನ್ ಅಲ್ಲಿ ಫಿಕ್ಸ್ ಮಾಡಿದ್ವಿ ಅದೇ ಪೊಸಿಷನ್ ಅಲ್ಲಿ ಇರುತ್ತೆ. ಸೊ ಅದ್ರ ಕೆಳಗಡೆ ಇಳಲ್ಲ. ನಮ್ಗೆ ಕೆಳಗಡೆ ಮಾತ್ರ ಒಂದು ನೀವು 20 ಫೀಟ್ ಕೆಳಗಡೆ ಮಾತ್ರ ನಾವು ಆ ರಿಂಗ್ನಿಗೆ ನಾವು ಯಾವುದೇ ಪ್ಯಾಕಿಂಗ್ ಏನು ಕೊಟ್ಟಿರಲ್ಲ, ಬಟ್ ಸುತ್ತ ಆ ಜೆಲ್ಲಿ ಅಂತೂ ಇದ್ದೇ ಇರುತ್ತೆ. ಏನಾಗುತ್ತೆ, ನಿಮ್ಮ ಸೈಡಲ್ಲಿ ಬರುವಂತ ಏನಿದೆ ನೀರಿನ ಅಂಶ ಏನಿದೆ, ಮಣ್ಣಿಂದ ಜಲ್ಲಿ ಪಾಸಾಗಿ ಬಾವಿ ಒಳಗಡೆ ನೀರು ಬರುವಂತ ಆ ಪಾಸಿಬಿಲಿಟೀಸ್ ಅವಕಾಶ ಇದ್ದೇ ಇರುತ್ತೆ. ಓಕೆ, ಸೊ ಇದು ಒಂದು ಕಂಪ್ಲೀಟ್ ಆಗಿರುವಂತ ಬಾವಿದು ವಿಡಿಯೋಸ್ ನೋಡಿ. ಕಂಪ್ಲೀಟ್ ಆಗಿ ಮೇಲ್ಗಡೆ ಕಟ್ಟೆ ಕೂಡ ನೀರ ಸೇದೋದಕ್ಕೆ, ಆಮೇಲೆ ಮೇಲ್ಗಡೆ ಸೊ ರಾಟೆ ಅಂತ ನಾವು ಉಪಯೋಗಿಸ್ತೀವಿ, ಅಂದ್ರೆ ಜಗ್ಗೋದಕ್ಕೆ, ನೀರನ್ನ ಎಳೆಯೋದಕ್ಕೆ. ಸೊ ಹಾಗೆ ನೋಡಿ, ನೀವು ಒಂದು ಒಳ್ಳೆ ಸಿಮೆಂಟ್ ಪ್ಲಾಸ್ಟಿಂಗ್, ನಿಮ್ಗೆ ಎಲ್ಲೂ ಒಂದು ring ಬಿಟ್ವೀನ್ ಗ್ಯಾಪ್ ಕಾಣಲ್ಲ, ಸೂಪರ್ ಆಗಿ ಸಿಮೆಂಟ್ ಪ್ಲಾಸ್ಟಿಂಗ್ ಮಾಡಿದ್ದಾರೆ. ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ, ನಿಮ್ಗೆ ಯಾವುದೇ ಮೇಲ್ಗಡೆಯಿಂದ ಮಳೆಗಾಲದಲ್ಲಿ ಅಥವಾ ಸೈಡಿಂದ ಕೊಳಕು ನೀರುಗಳು ಏನಾದ್ರು ಅಕಸ್ಮಾತ್ ಹರಿದು ಬಂದ್ರೆ, ಸೊ ಮಲೆನಾಡಲ್ಲಿ ಆ ಥರದ್ದು ಇರೋದು ಕಡಿಮೆ. ಸೊ ಅಕಸ್ಮಾತ್ ಹರಿದು ಬಂತು ಅಂತ ಅನ್ಕೊಳ್ಳಿ, ಬಾವಿಗಳೇ ಹೋಗೋ ಚಾನ್ಸ್ ತುಂಬಾ ಕಡಿಮೆ ಇರುತ್ತೆ. ನೋಡಿ, ಬಾವಿ ಸುತ್ತನೂ ಹಾಗೆ ನೀಟಾಗಿ ಕ್ಲೋಸ್ ಮಾಡಿದ್ದಾರೆ ಜಲ್ಲಿ ಮತ್ತೆ ಇದರಿಂದ, ಸೊ ಮಣ್ಣಿನಿಂದ ನೀಟಾಗಿ ಕ್ಲೋಸ್ ಮಾಡಿದ್ದಾರೆ. ಸೊ ಒಂದು ಸುಂದರವಾದ ಬಾವಿ ಕಂಪ್ಲೀಟ್ ಆಗಿದೆ ಅನ್ನೋದನ್ನ ನಾನು ಹೇಳಕ್ ಬಯಸ್ತೇನೆ. ಸೊ ಸಿಂಪಲ್, ಇದೊಂದು ನಮ್ಮ ಈ ವಿಡಿಯೋದಲ್ಲಿ ಒಂದು ನಮ್ಮ ಫ್ಯಾಮಿಲಿಯಲ್ಲಿ ಒಂದು ಹಳ್ಳಿ ಮನೆಯಲ್ಲಿ ಒಂದು ಬಾವಿ ಆಗಬೇಕಿತ್ತು. ಆ ಬಾವಿ ಒಂದು ಸುಂದರವಾಗಿ ಮೂಡಿ ಬಂದಿದೆ. ಸೊ ಎಸ್ಪೆಷಲಿ ಯಾರು ಬಾವಿ ಮಾಡೋಕ್ಕೆ ನಾವು ಕೊಟ್ಟಿದ್ವೋ ಅವರು ಒಂದು ನೀಟಾಗಿ ಒಂದು ಕ್ವಾಲಿಟಿ ಆದಂಥ ಬಾವಿನ ನಮಗೆ ಮಾಡಿಕೊಟ್ಟಿದ್ದಾರೆ. ಆ ಲೇಬರ್ಗೂ thanks ಹೇಳಬೇಕು, ಲೇಬರ್ನ ಹ್ಯಾಂಡಲ್ ಮಾಡೋಂಥ ಸೂಪರ್ವೈಸರ್ಗೂ thanks ಹೇಳಬೇಕು. ಸೊ ಕಂಪ್ಲೀಟ್ ಒಂದು ಕ್ರೆಡಿಟ್ ಏನಿದೆ ಆ ವರ್ಕಿಂಗ್ ಟೀಮ್ಗೆ ಹೋಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಓಕೆ, thank you ಸ್ನೇಹಿತರೆ.